टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವತ್ತು ಸುಮಲತಾ ಅಂಬರೀಶ್ ಮೊಮ್ಮಗನ ನಾಮಕರಣ ಕಾರ್ಯಕ್ರಮ ಇದೆ. ನಾಮಕರಣ ಅಂತ ಆಪ್ತ ಮೂಲಗಳ ಮಾಹಿತಿ ಇದೆ. ಆದರೆ ಸುಮಲತಾ ಅವರು ಈ ಹಿಂದೆ ಮಾತನಾಡಿರೋದನ್ನ ನೀವು ನೆನಪಿಸ್ಕೊಳ್ಬಹುದು. ಮನೆ ಮಗ ದರ್ಶನ್ ಇಲ್ಲದೆ ಕಾರ್ಯಕ್ರಮ ಆಗಲ್ಲ ಅಂತ ಸುಮಲತಾ ಹೇಳ್ಕೊಂಡಿದ್ರು. ಇನ್ನು ಮೈಸೂರಿನಲ್ಲಿ ಡೆವಿಲ್ ಚಿತ್ರೀಕರಣದಲ್ಲಿದ್ದಾರೆ ನಟ ದರ್ಶನ್. ಚಿತ್ರೀಕರಣಕ್ಕೆ ಮತ್ತೆ 4 ದಿನ ಅನುಮತಿಯನ್ನ ಪಡೆದಿದೆ ಚಿತ್ರತಂಡ. ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಒಂದು ನಾಮಕರಣ ಕಾರ್ಯಕ್ರಮ ಇರುತ್ತೆ. ಇತ್ತ ಸುಮಲತಾ ಅವರ ಕುಟುಂಬದ ಕಾರ್ಯಕ್ರಮ ಇದು. ಆಪ್ತ ವಲಯದವರು ಹಾಗೆ ಕುಟುಂಬಸ್ಥರಿಗೆ ಮಾತ್ರ ಆಹ್ವಾನ ಇದೆ. ತಾಜ್ ವೆಸ್ಟರ್ನ್ ಹೋಟೆಲ್ನಲ್ಲಿ ಅದ್ದೂರಿ ನಾಮಕರಣ ನಡೆಯುತ್ತಿದೆ ಇವತ್ತು. 12ನೇ ತಾರೀಕು 2024ರಂದು ಅಭಿಷೇಕ್ ಅವಿವಾಗೆ ಗಂಡು ಮಗು ಆಗಿತ್ತು. ಅ ಅನ್ನುವಂಥ ಹೆಸರಿನಿಂದ ಅಂಬಿ ಮೊಮ್ಮಗನ ಹೆಸರಿಡೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಅಂಬರೀಷ್ ಅಂತ ಹೆಸರಿಡೋ ಬಗ್ಗೆನೂ ಕೂಡ ಕುಟುಂಬದಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಒಂದು ಸಂಭ್ರಮದ ವಾತಾವರಣ ಇದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಜಗಿನ್ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ ಲೈವ್ ನಲ್ಲಿ. ಎಸ್ ಜಗಿನ್, ಸುಮಲತಾ ಅವರು ಈ ಹಿಂದೆ ಮಾತನಾಡಿರೋದನ್ನ ನಾವು ಗಮನಿಸ್ತಾ ಇದ್ವಿ. ಮನೆ ಮಗ ಇದ್ದ ಹಾಗೆ ಅವರಿಲ್ಲದೆ ಯಾವ ಕಾರ್ಯಕ್ರಮ ಆಗೋದಿಲ್ಲ, ಕುಟುಂಬದ ಕಾರ್ಯಕ್ರಮ ಅಂದ್ರೆ ಅವ್ರು ಇರಲೇಬೇಕು ಅನ್ನೋದಾಗಿ ಹೇಳಿದ್ರು. ಇತ್ತ ದರ್ಶನ್ ಈಗ ಸಿನಿಮಾ ಶೂಟಿಂಗ್ ನಲ್ಲಿದ್ದಾರೆ. ನಾಮಕರಣ ಕಾರ್ಯಕ್ರಮ ಅಂಬರೀಶ್ ಸುಮಲತಾ ಅವರ ಮನೆಯಲ್ಲಿ ನಡೀತಾ ಇದೆ. ಹೋಗ್ತಾರಾ ಹೋಗಲ್ವಾ ಅನ್ನೋ ಚರ್ಚೆ ಜಗಿನ್.
ಚೈತ್ರ, ಖಂಡಿತ ಏನಂತಂದ್ರೆ ರೆಬಲ್ ಸ್ಟಾರ್ ಅಂಬರೀಷ್ ಹಾಗೆ ದರ್ಶನ್ ಅವರ ಆಪ್ತತೆ ಮತ್ತು ಒಡನಾಟ ಹೇಗಿತ್ತು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಸುಮಲತಾ ಅವ್ರನ್ನ ದರ್ಶನ್ ಅವರು ಮದರ್ ಇಂಡಿಯಾ ಅಂತ ಕರೀತಾ ಇದ್ರೆ, ದರ್ಶನ್ ಅವ್ರನ್ನ ಸುಮಲತಾ ಅವರು ಮಗ ಅಂತಾನೆ ಕರೀತಾ ಇದ್ರು. ಸೊ ಆ ಆಪ್ತತೆ ಇತ್ತು ಸಾಕಷ್ಟು. ಅಂಬರೀಷ್ ಅವರ ಕುಟುಂಬದ ಯಾವುದೇ ಕಾರ್ಯಕ್ರಮಗಳಿರಲಿ ದರ್ಶನ್ ಅವರು ಕೂಡ ಯಾವತ್ತು ಮನೆ ಮಗನಂತೆ ಮನೇಲೇ ಇರ್ತಾ ಇದ್ರು, ಕಾರ್ಯಕ್ರಮಗಳಲ್ಲಿ ಹಾಜರಾಗ್ತಾ ಇದ್ರು. ಅದೇ ರೀತಿ ಸುಮಲತಾ ಅವರು ಕೂಡ ದರ್ಶನ್ ಅವರ ಯಾವುದೇ ಕಾರ್ಯಕ್ರಮಗಳಿರಲಿ ಅಲ್ಲಿ ಕಾಣಿಸ್ಕೊಳ್ತಾ ಇದ್ರು, ಜೊತೆಗಿರ್ತಾ ಇದ್ರು. ಬಟ್ ಇವತ್ತು ಆ ಸಂದರ್ಭ ಬಹುತೇಕ ಅಂತಹ ಸನ್ನಿವೇಶ ನಿರ್ಮಾಣ ಆಗುವಂತಹ ಸಾಧ್ಯತೆಗಳು ಕಡಿಮೆ ಇದೆ ಅನ್ನುವಂಥ ಮಾಹಿತಿಗಳಿರ್ತಕ್ಕಂಥದ್ದು. ಇವತ್ತು ಸುಮಲತಾ ಅವರ ಮೊಮ್ಮಗ, ಅಂಬರೀಷ್ ಅವರ ಮೊಮ್ಮಗ, ಅವರ ಮೊಮ್ಮಗನ ನಾಮಕರಣ. ಸೊ ಇವತ್ತು ನಾಮಕರಣದ ಸಂದರ್ಭದಲ್ಲಿ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ ಆಗಿ ಮೈಸೂರಿನಲ್ಲಿದ್ದಾರೆ. ಮಾರ್ಚ್ 12ರಿಂದ 15ರವರೆಗೆ ಮಾತ್ರ ಅನುಮತಿಯನ್ನು ಪಡೆದಿದ್ದಂತಹ ಡೆವಿಲ್ ಚಿತ್ರತಂಡ ಈಗ ಮತ್ತೆ 4 ದಿನಗಳ ಕಾಲ ಶೂಟಿಂಗ್ಗೆ ಅನುಮತಿ ಪಡೆದಿರ್ತಕ್ಕಂಥದ್ದು ಒಂದು ಕಡೆ. ಆದ್ರೆ ಬಹುತೇಕ ದರ್ಶನ್ ಅವರು ಇವತ್ತಿನವರೆಗೂ ಕೂಡ ಮತ್ತೆ ಈ ಕ್ಷಣದವರೆಗೂ ಕೂಡ ಮೈಸೂರಿನಲ್ಲೇ ಇರುವಂತದ್ದು. ಬಹುತೇಕ ಸುಮಲತಾ ಅವರ ಶುಭ ಕಾರ್ಯದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯತೆಗಳು ಕಡಿಮೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಇರ್ತಕ್ಕಂಥದ್ದು. ಸೊ ಮನೆ ದರ್ಶನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೂ ಅನ್ಫಾಲೋ ಮಾಡಿದ್ರು ಅವತ್ತಿಂದ ಕೂಡ ಈ ಒಂದು ಚರ್ಚೆ ದೊಡ್ಡ ಮಟ್ಟಕ್ಕೆ ಸೃಷ್ಟಿ ಆಗ್ತಾ ಇರ್ತಕ್ಕಂಥದ್ದು. ಬಟ್ ಅದಕ್ಕೆ ಸೂಕ್ತ ಅನ್ನುವಂಥ ರೀತಿಯಲ್ಲಿ ಸುಮಲತಾ ಅವರು ತಮ್ಮದೇ ಆಗಿರ್ತಕ್ಕಂಥ ರೀತಿಯ ಕಾರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವತ್ತಿದ್ರು ನಮ್ಮ ಮನೆ ಮಗ ಅನ್ನುವಂಥ ರೀತಿಯ ಮಾತನ್ನೇನೋ ಹೇಳಿದ್ದಾರೆ, ಆದ್ರೆ ಮನಸ್ಸಲ್ಲಿ ಆ ಒಂದು ವೈಮನಸ್ಸು ಮತ್ತೆ ಮತ್ತೆ ಸಮಸ್ಯೆ ಇಬ್ಬರ ನಡುವಿನ ಒಂದಿಷ್ಟು ಭಿನ್ನಾಭಿಪ್ರಾಯ ಮುಂದುವರೆದಿರಬಹುದು ಅನ್ನುವಂತಹ ಗುಮಾನಿ ಕೂಡ ಇವತ್ತು ಶುರುವಾಗಿರ್ತಕ್ಕಂಥದ್ದು. Chaitra.
Okay, thank you Maltesh Jagin ಮಾಹಿತಿಗಾಗಿ.